ನನ್ನ ಹೆಸರು ಶೋಭಾ ಅಂತ. ನಾವೊಂದು ಇಪ್ಪತ್ತೈದು ವರ್ಷ ಆಯ್ತು ಬೆಂಗಳೂರಿಗೆ ಬಂದು. ನಾಯಿಂಡಳ್ಳಿಲಿ ಇದ್ವಿ. ಇಪ್ಪತ್ತೈದು ವರ್ಷದಿಂದನೂ ನಾವು ಬಾಡಿಗೆ ಕಟ್ತಾ ಇದ್ದೀವಿ. ಎರಡು ಸಾವಿರ ರೂಪಾಯಿಂದನೂ ಆರು ಸಾವಿರ ರೂಪಾಯಿ ತನಕನೂ ಬಾಡಿಗೆ ಕಟ್ಟಿದ್ದೀವಿ. ಇವಾಗ ನಾನು ನಾಲ್ಕು ತಿಂಗಳಾಯಿತು ಈ ಮನೆಗೆ ಬಂದು. ಏನೋ ಲೋನ್ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಬಾಡಿಗೆ ಒಂದು ಉಳೀತು ಸರ್. ಒಂದು ಹೆಲ್ಪ್ ಆಗಿದೆ ನಮಗೂ. ಸ್ವಂತ ಮನೆ ಅಂತ ಒಂದು ಆಯಿತು. ನಮ್ಮ ಯಜಮಾನ್ರು ಕುಮಾರ್ ಅಂತ, ಲಾರಿ ಡ್ರೈವರ್ ಅವರು. ಎರಡು ಮಕ್ಕಳಿದೆ ನಮಗೂ. ಒಬ್ಬ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಸೆಕ್ಯೂರಿಟಿ ಕೆಲಸಕ್ಕೆ. ಇದೊಂದು ಹ್ಯಾಂಡಿಕ್ಯಾಪ್ಟ್ ಮಗು ಇದೆ ನಮಗೆ. ಇದು ದೇವಗೆರೆ ಕ್ರಾಸ್ ಸರ್, ಇದು ದೇವಗೆರೆ ಅಂತಾರೆ. ದೇವಗೆರೆ ಸಿಕ್ಸ್ಟಿ ಏಯ್ಟಲ್ಲಿ ಇದ್ದೀವಿ ಸರ್ ನಾವು. ಅಪ ಹದಿನಾಲ್ಕು ಫ್ಲೋರ್ ಅಪಾರ್ಟ್ಮೆಂಟಲ್ಲಿ ಝೀರೋ ಝೀರೋ ಫೈವ್ ನಮ್ಮ ಮನೆ. ನಮಗೇನೋ ಇವಳಿಂದ ಒಂದು ಗ್ರೌಂಡ್ ಫ್ಲೋರಲ್ಲಿ ಮನೆ ಆಗಿದೆ. ಲೋನ್ ಕಟ್ಕೊಂಡು ಹೋಗ್ತಾ ಇದ್ದೀವಿ ಸರ್. Rajiv Gandhi apartment ಹೆಲ್ಪ್ ಆಗಿದೆ ಸರ್.
ಅರ್ಹತೆ, ಅರ್ಜಿ ಸಲ್ಲಿಕೆ, ಅಪಾರ್ಟ್ಮೆಂಟ್ಗಳ ಸ್ಥಳ, ಫ್ಲಾಟ್ಗಳ ಲಭ್ಯತೆ ಇನ್ನಿತರೆ ವಿವರಗಳನ್ನು ತಿಳಿಯಲು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿ ಅಥವಾ ಬೆಂಗಳೂರು ನಗರದ ಕಾವೇರಿ ಭವನದಲ್ಲಿರುವ ರಾಜೀವ್ ಗಾಂಧಿ ವಸತಿ ನಿಗಮವನ್ನ ಸಂಪರ್ಕಿಸಿ. ಇನ್ನೇಕೆ ತಡ, ನಿಮ್ಮ ಕನಸಿನ ಮನೆಯನ್ನ ಇಂದೇ ನೋಂದಾಯಿಸಿ.